ಆದವರನ್ನ ನೆನೆಸ್ಕೋಬೇಕು. ಇವೆರಡೂ ಇದ್ರೆ ಜೀವನದಲ್ಲಿ ಉತ್ತಮವಾದಂತ ದಾರಿಯಲ್ಲಿ ಸಾಗಲಿಕ್ಕೆ ಮತ್ತು ಸಾರ್ಥಕತೆ ಸಾಧ್ಯ ಆಗುತ್ತೆ. ಆ ಒಂದು ಕೆಲಸವನ್ನ ಇವತ್ತು ನಾವಿಲ್ಲಿ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಮಾಡ್ತಾ ಇದ್ದೀವಿ. ಯಾಕೆಂತಂದ್ರೆ ಇವತ್ತು ನಾವೆಲ್ಲ ಈ ಒಂದು ಭವನದಲ್ಲಿ, ಈ ಒಂದು ಸುಸಜ್ಜಿತವಾದಂತಹ ಭವನದಲ್ಲಿ, ಸ್ಥಳದಲ್ಲಿ, ನಮ್ಮದೇ ಆದಂತಹ ಮನೆಯಲ್ಲಿ ಕೂತ್ಕೊಂಡು ಇವತ್ತು ನಾವು ನಮ್ಮ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ನಮ್ಮ ಇಡೀ ಪತ್ರಕರ್ತರ ಸಂಘಕ್ಕೆ ಕಿರೀಟಪ್ರಾಯವಾಗಿ ಭವನ ಇದೆ. ಪತ್ರಕರ್ತರಿಗೆ ಒಂದು ಮನೆ ಅನ್ನೋ ರೀತಿಯಲ್ಲಿ ಭವನ ಇದೆ ಅಂತಂದ್ರೆ ಅದಕ್ಕೆ ಕಾರಣರಾದಂತವರು ನಮ್ಮ ಪ್ರಾತಸ್ಮರಣೀಯ ಹಿರಿಯರು. ಅದರಲ್ಲಿ ಪ್ರಮುಖರಾದಂತವರು ಜಿ ನಾರಾಯಣ ಸ್ವಾಮಿ. ಜಿ ನಾರಾಯಣ ಸ್ವಾಮಿಗಳಿರ್ಬೋದು, ಕೃಷ್ಣ ಸ್ವಾಮಿಗಳಿರ್ಬೋದು, ಆರುಮುಗಂ ಅವರು ಇರ್ಬೋದು, ಜಿ ಸೋಮಶೇಖರ್ ಇರ್ಬೋದು, ಪ್ರಹ್ಲಾದ್ ರಾಯ್ ಇರ್ಬೋದು, ನರಸಿಂಹಮೂರ್ತಿಗಳಿರ್ಬೋದು, ಈಗ ನಮ್ಮ ಮುಂದೆ ಇರುವಂತ, ನಮ್ಮ ಜೊತೆಯಲ್ಲೇ ಇರುವಂತ ಪ್ರಭಾಕರ್ ಇರ್ಬೋದು, ಇವರೆಲ್ಲರೂ ಕೂಡ ಈ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಇವತ್ತು ಈ ಸ್ಥಿತಿಗೆ ಬರ್ಲಿಕ್ಕೆ ಕಾರಣವಾದಂತ ಅಡಿಪಾಯ ಇವತ್ತು ನಮ್ಮ ಈ ಒಂದು ವಿಜೃಂಭಣೆಗೆ ಮತ್ತು ನಮ್ಮ ಈ ವ್ಯವಸ್ಥೆಗೆ ಕಾರಣ ಆಗಿದೆ. ಇದೇ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ ಬೈರತಿ ಸುರೇಶ್ ಅವರ ಮಾಧ್ಯಮ ಕಾರ್ಯದರ್ಶಿಗಳು ಮತ್ತು ಕೋಲಾರದವರೇ ಆದಂತ ಜಗದೀಶ್ ಅವರು ಆಗಮಿಸಿದ್ದಾರೆ. ಅವರನ್ನು ಕೂಡ ಸ್ವಾಗತ. ಹರೀಶ್ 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 ಕನ್ಫ್ಯೂಷನ್ ಅದು, ಜಗದೀಶ್ ಹರೀಶ್. ಈ ಜಾಗವನ್ನ ಜಾಗದಲ್ಲಿ ಕೂತಿದ್ದೀವಿ ಅಂತಂದ್ರೆ ಮೊಟ್ಟ ಮೊದಲನೇದಾಗಿ ನೆನೆಸ್ಕೋಬೇಕಾಗಿರುವಂತದ್ದು ಸಾಮಾ ರಂಗಪ್ಪನವರು. ಸಾಮಾ ರಂಗಪ್ಪನವರು ಪುರಸಭೆ ಅಧ್ಯಕ್ಷರಾಗಿದ್ದಂತ ಸಂದರ್ಭದಲ್ಲಿ ವಾಲಂಟಿಯರ್ ಅವರೇ ಕರೆದು ಅವ್ರ ಜೊತೆ, ಅವರು ಪತ್ರಕರ್ತರ ಜೊತೆಯಲ್ಲಿ ಬಹಳ ಅವಿನಾಭಾದಂತ ಅವಿನಾಭವಾದಂತ ಸಂಬಂಧವನ್ನು ಇಟ್ಕೊಂಡಿದ್ರು. ಒಬ್ಬ ಪುರಸಭಾಧ್ಯಕ್ಷ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ಹಮ್ಮು ಬಿಮ್ಮುಗಳು ಯಾವುದೇ ಇಲ್ಲದ ರೀತಿಯಲ್ಲಿ ಪ್ರತಿ ದಿವಸ ಅವರ ಕಚೇರಿಗೆ, ಎಂ ಜಿ ರೋಡ್ ನಲ್ಲಿದ್ದಂತ ಕಚೇರಿಗೆ ಹೋಗಿ ಬರುವಂತ ಸಂದರ್ಭದಲ್ಲಿ ಪತ್ರಕರ್ತರ ಜೊತೆ ಮಾತಾಡುವಂಥದ್ದು ಇದು. ಆಗ ನಾರಾಯಣ ಸ್ವಾಮಿಗಳನ್ನ ಮತ್ತೆ ಎಲ್ಲ ಪತ್ರಕರ್ತರನ್ನ ಕರೆದು ಎಲ್ಲ ಎಲ್ರಿಗೂ ಒಂದೊಂದು ಸೈಟ್ ಕೊಡ್ತಾ ಇದ್ದೀವಿ ರೀ, ನಿಮ್ಗೂ ಒಂದು ಸೈಟ್ ಕೊಡ್ತೀವಿ, ಪತ್ರಕರ್ತರ ಸಂಘಕ್ಕೆ ಒಂದು ಸೈಟ್ ತಗೊಳ್ರಿ ಅಂತ ಹೇಳಿ ಈ ಜಾಗವನ್ನ ಅವರು, ಇದು ಕೆರೆ ಆಗಿತ್ತು, ಕೆರೆ ಆಗಿದ್ದಂತ ಜಾಗವನ್ನ ಇದೊಂದು ಸೈಟ್ ಕೊಡ್ತೀವಿ ಅಂತ ಹೇಳಿ ಅವರ ಮೂಲಕ ಈ ಸೈಟ್ ಆಗಿದೆ. ಈ ಸೈಟ್ ಆಗ್ಲಿಕ್ಕೂ ಕೂಡ ದುಡ್ಡು ಏನು ಇಲ್ಲದೆ ಇರುವಂತ ಸಂದರ್ಭದಲ್ಲಿ ಕುಮಾರೇಶ್ವರ ನಾಟಕ ಮಂಡಳಿ ಅವರನ್ನ ಅವರ ಒಂದು ಸಹಾಯಕ ಪ್ರದರ್ಶನವನ್ನ ಮಾಡಿ ಹದಿನೇಳು ಸಾವಿರ ರೂಪಾಯಿನ ಕಲೆಕ್ಟ್ ಮಾಡಿ ಅದರ ಮೂಲಕ ಈ ಸೈಟ್ ಅನ್ನ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ವಿ. ಒಂದು ಭವ್ಯವಾದಂತಹ ಭವನವನ್ನ ಕಟ್ಟಿದೀವಿ. ಸುಮಾರು ತಿಂಗಳಿಗೊಂದು ಎಪ್ಪತ್ತೈದರಿಂದ ಒಂದು ಲಕ್ಷ ರೂಪಾಯಿ ಆದಾಯ ಬರುವಂತ ರೀತಿಯಲ್ಲಿ ಈ ಒಂದು ಸುಸಜ್ಜಿತವಾದಂತಹ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೀವಿ. ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ತನ್ನ ಪತ್ರಕರ್ತರ ಸಂಘದ ಸದಸ್ಯರಿಗೆ ಕಲ್ಯಾಣ ಕಾರ್ಯಕ್ರಮಗಳನ್ನ ಅನುಭವ ಆಯೋಜಿಸಲಿಕ್ಕೆ ತನ್ನದೇ ಸ್ವಂತ ಸಂಪನ್ಮೂಲದಿಂದ ಆಯೋಜಿಸಲಿಕ್ಕೆ ಕಾರಣ ಆಗಿದೆ. ಇವತ್ತು ನಮ್ಮಲ್ಲಿ ಯಾರಿಗಾದ್ರೂ ಒಬ್ಬರಿಗೆ ಮೈಲಿ ಹುಷಾರಿಲ್ಲ ಅಂತಂದ್ರೆ ಒಂದು ಐದು ಸಾವಿರ ರೂಪಾಯಿ ಕೊಡುವಂಥದ್ದು ಇರ್ಬೋದು, ಅಥವಾ ಮನೆಯಲ್ಲಿ ಯಾರಾದ್ರೂ ಎಕ್ಸ್ಪೈರ್ ಆದ್ರು ಅಂತಂದ್ರೆ ಐದು ಸಾವಿರ ರೂಪಾಯಿ ಆ ಇದನ್ನ ಅಂತ್ಯ ಸಂಸ್ಕಾರಕ್ಕೆ ಕೊಡುವಂಥದ್ದು ಇರ್ಬೋದು. ನಮ್ಮ ಪತ್ರಕರ್ತರೇ ಎಕ್ಸ್ಪೈರ್ ಆದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಸಂಘದಿಂದ ಕೊಡುವಂಥದ್ದು ಇರ್ಬೋದು. ಮತ್ತು ಪತ್ರ ಪ್ರತಿ ವರ್ಷ ಪತ್ರಕರ್ತರ ಮಕ್ಕಳ ಪುರಸ್ಕಾರವನ್ನ ಮಾಡಿ ಸುಮಾರು ಮೂರು ನಾಲ್ಕು ಲಕ್ಷ ರೂಪಾಯಿ ಕ್ಯಾಶ್ ಅವಾರ್ಡ್ಸ್ ಅನ್ನ ಕೊಡುವಂಥದ್ದು ಇರ್ಬೋದು. ಮತ್ತೆ ಈ ರೀತಿಯ ಎಲ್ಲ ಕಾರ್ಯಚಟುವಟಿಕೆಗಳನ್ನ ಮಾಡ್ಲಿಕ್ಕೆ ಮೂಲ ಕಾರಣ ಯಾರಪ್ಪ ಅಂತಂದ್ರೆ ಜಿ ನಾರಾಯಣ ಸ್ವಾಮಿಗಳು ಮತ್ತು ಅವರ ಜೊತೆಗಿದ್ದಂತ ಎಲ್ಲ ಹಿರಿಯರು.
ಇವತ್ತು ಈ ಪತ್ರಕರ್ತ ಭವನ ನಿರ್ಮಾಣ ಆದ ನಂತರ ಇದನ್ನ ಈ ವಿಜೃಂಭಣೆಯನ್ನು ನೋಡ್ಲಿಕ್ಕೆ ನಾರಾಯಣ ಸ್ವಾಮಿಗಳು ನಮ್ಮ ಜೊತೆಯಲ್ಲಿ ಇರಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅವರು ಅವ್ರನ್ನ ನೆನೆಸ್ಕೊಂಡು ಒಂದು ಕಾರ್ಯಕ್ರಮವನ್ನ ಮಾಡಿ ನಿಮ್ಮಿಂದ ನಾವು ಈ ಸ್ಥಿತಿಯಲ್ಲಿ ಇದ್ದೀವಿ ಅಂತೇಳಿ ಅವ್ರಿಗೊಂದು ಕೃತಜ್ಞತೆಯನ್ನ ಸಲ್ಲಿಸುವಂತ ಕಾರ್ಯಕ್ರಮವನ್ನ ಮಾಡಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಈ ತರ ಅನ್ಕೊಂಡಂತ ಸಂದರ್ಭದಲ್ಲಿ ಇದನ್ನ ಅರ್ಥಪೂರ್ಣಗೊಳಿಸಬೇಕಾದ್ರೆ ಅವರ ಬಗ್ಗೆ ನಮ್ಮ ಎಷ್ಟೋ ಜನ ಪತ್ರಕರ್ತರಿಗೆ, ಹೀಗೆ ಬಂದಿರುವಂತ ಪತ್ರಕರ್ತರಿಗಿರ್ಬೋದು, ಹಿರಿಯ ಪತ್ರಕರ್ತರಿಗೆ ಅವ್ರ ಬಗ್ಗೆ ಜಿ ನಾರಾಯಣ ಸ್ವಾಮಿಗಳ ಬಗ್ಗೆ ಆಗ್ಬೋದು ಅಥವಾ ಹಿರಿಯ ಪತ್ರಕರ್ತರ ಬಗ್ಗೆ ಅವ್ರು ನಡೆದ ನಡೆದು ಬಂದ ದಾರಿಯ ಬಗ್ಗೆ ಗಮನನೇ ಇರೋದಿಲ್ಲ, ಗೊತ್ತೇ ಇರೋದಿಲ್ಲ. ಅಂತವ್ರಿಗೆ ಮಾರ್ಗದರ್ಶನ ಆಗ್ಬೇಕು. ಯಾಕೆಂತಂದ್ರೆ ಇವತ್ತು ಕೋಲಾರ ಜಿಲ್ಲೆಯ ಪತ್ರಿಕೋದ್ಯಮಕ್ಕೆ ಒಂದು ಗಟ್ಟಿತನವನ್ನ ತಂದ್ಕೊಟ್ಟಿದ್ದಾರೆ ಅಂತಂದ್ರೆ, ಈಗಾಗಲೇ ನಮ್ಮ ಮುರಳಿ ಹೇಳಿದ್ರು, ಸಿ ಜಿ ಮುರಳಿ ಹೇಳಿದ್ರು, ಅವತ್ತು ಹೇಗಿದ್ದು ಇವತ್ತು ನಾವ್ ಹೇಗಿದ್ದೀವಿ ಅನ್ನುವಂಥದ್ದರ ವಿಮರ್ಶೆಗೆ ನಾನು ಹೋಗೋದಿಲ್ಲ, ಅದನ್ನ ನಮ್ಮ ನಮ್ಮ ಆತ್ಮಸಾಕ್ಷಿಗಳಿಗೆ ನಾನು ಬಿಟ್ಬಿಡ್ತೀನಿ. ಆದ್ರೆ ಅವತ್ತಿನ ದಿವಸ ಜಿ ನಾರಾಯಣ ಸ್ವಾಮಿಗಳ ತಂಡ ಇಡೀ ನಾನು ಏನೋ ಅವಾಗಲೇ ಪತ್ರಕರ್ತರ ಹೆಸರುಗಳು ಹೇಳಿದೆ, ಜೊತೆಗೆ ಅವಾಗ ಆನಪ್ರ ಆನ ಪ್ರಹ್ಲಾದರಾವ್ ಕೂಡ ಅವಾಗ ಕೋಲಾರದಲ್ಲಿ ಇದ್ರು. ಇವರ ತಂಡ ಬೆಳಗ್ಗೆ ಎದ್ದು ದೊರೆ ಹೋಟ್ಲು, ಎಂ ಜಿ ರೋಡ್ ಅಲ್ಲಿ ದೊರೆ ಹೋಟ್ಲು, ದೊರೆ ಹೋಟ್ಲಲ್ಲಿ ಒಂದು ಕಾಫಿ ಕುಡ್ಕೊಂಡು ಅಥವಾ ಒಂದು ದೋಸೆ ತಿನ್ಕೊಂಡು ಅಲ್ಲಿಂದ ಹೊರಟ್ರೆ ಆದಾಯದಿಂದ ಸಂಪನ್ಮೂಲದಿಂದ ಅವ್ರಿಗೇನು ಕೂಡ ಲಾಭ ಇಲ್ಲ, ಅದನ್ನ ಎಕ್ಸ್ಪೆಕ್ಟ್ ಕೂಡ ಅವ್ರು ಯಾರು ಮಾಡಿರಲಿಲ್ಲ. ಒಂದು ಮಾವಿನ ಮರವನ್ನ ಹಾಕ್ತಾರೆ, ಒಂದು ಆಲದ ಮರವನ್ನ ಹಾಕ್ತಾರೆ, ಅಥವಾ ಒಂದು ಹಣ್ಣಿನ ಗಿಡವನ್ನ ಹಾಕ್ತಾರೆ. ಆ ಗಿಡ ಹಾಕುವಂತವ್ರು ಆ ಭಗವದ್ಗೀತೆಯಲ್ಲಿ ಕೃಷ್ಣ ಏನ್ ಹೇಳಿದಾನೆ, ಕರ್ಮಣ್ಯವಾಧಿಕಾರಸ್ಥೆ ಮಾಫಲೇಶು ಕದಾಚನ ಅಂತ, ಆ ರೀತಿಯಲ್ಲಿ ಫಲವನ್ನ ಎಕ್ಸ್ಪೆಕ್ಟ್ ಮಾಡದೆ ಮುಂದಿನ ಭವಿಷ್ಯಕ್ಕೆ ಮುಂದಿನ ಪೀಳಿಗೆಗೆ ಅನುಕೂಲ ಆಗಲಿ ಅಂತ ಹೇಳಿ ಈ ರೀತಿಯ ಒಂದು ಕಾರ್ಯಕ್ರಮವನ್ನ ಮಾಡಿರ್ತಾರೆ. ಅದೇ ರೀತಿಯ ಕಾರ್ಯವನ್ನ ನಮ್ಮ ಹಿರಿಯರು ಮಾಡಿರುವಂತಹ ಸಂದರ್ಭದಲ್ಲಿ ನಾವೀಗಾಗಲೇ ಎಡವಿದ್ದೀವಿ. ಪ್ರತಿ ವರ್ಷ ಅವ್ರನ್ನ ನೆನೆಸ್ಕೊಳ್ಳುವಂತ ಕೆಲಸ ಮಾಡ್ಬೇಕಾಗಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ನಾವು ಒಂದ್ ಸ್ವಲ್ಪ ಯಾಮಾರಿದ್ದೀವಿ ಅಂತೇಳಿ ತಡವಾಗಾದ್ರೂ ಜ್ಞಾನೋದಯ ಆಗಿ ಈ ಒಂದು ಕಾರ್ಯಕ್ರಮವನ್ನ ಮಾಡಬೇಕು, ಆ ಹಿರಿಯರನ್ನೆಲ್ಲ ನೆನೆಸ್ಕೊಳ್ಬೇಕು, ಅವರ ಸ್ಮರಣೆಯನ್ನ ಮಾಡಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದ್ರು. ಇದು ಕಲ್ಪನೆ ಬಂದಿದ್ದು ಕೂಡ ನಮ್ಮ ಜಿ ಸೋಮಶೇಖರ್ ನೆನಪಿನಲ್ಲಿ ಮೊನ್ನೆ ಫೋಟೋಗ್ರಾಫರ್ಸ್ ಡೇ ದಿವಸ ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ನಮ್ಮ ಚಿತ್ರಕಲಾ ಪ್ರದರ್ಶನವನ್ನು ಏರ್ಪಡಿಸಿದಂತ ಸಂದರ್ಭದಲ್ಲಿ ಆಗ ಈ ಒಂದು ಯೋಚನೆ ಬಂತು. ಅವತ್ತೇ ನಿರ್ಧಾರ ಮಾಡ್ಕೊಂಡು ನಾವು ಪತ್ರಕರ್ತರ ಸಂಘದಿಂದ ಯಾವ ನಮ್ಮ ಹಿರಿಯರಿದ್ದಾರೆ ಅವರ ಹಿರಿಯರ ಹುಟ್ಟಿದಹಬ್ಬದ ದಿವಸ ಅಥವಾ ಅವರ ಪುಣ್ಯತಿಥಿ ದಿವಸ, ಯಾಕಂತಂದ್ರೆ ಕೆಲವರಿಗೆ ಆ ಡೇಟ್ ಆಫ್ ಬರ್ತ್ ಸರಿಯಾಗಿ ಜಿಲ್ಲಾಧಿಕಾರಿ ಕಚೇರಿ ಏನಿತ್ತು ಅಲ್ಲಿ ಹೋದ್ರು ಅಂತಂದ್ರೆ ಇಡೀ ಡಿ ಸಿ ಆಫೀಸು ಎಚ್ಚರ ಜಾಗೃತಗೊಂಡಿರುವಂತ ಸಂದರ್ಭ. ಡಿ ಸಿ ಬಂದ್ರು ಕೂಡ ಅಷ್ಟೊಂದು ಜಾಗೃತವಾಗಿರ್ತಾ ಇತ್ತೋ ಇಲ್ಲೋ ಗೊತ್ತಿಲ್ಲ. ಜಿ ನಾರಾಯಣ ಸ್ವಾಮಿಗಳ ಮುಂದೆ ಆನೆ ಸಲಗ ಮುಂದೆ ಒಂದು ಸಲಗ ಮುಂದೆ ಹೋಗ್ತಾ ಇದ್ರೆ ಅವ್ರ ಹಿಂದೆ ಎಲ್ಲ ಪತ್ರಕರ್ತರು ಹೋಗ್ತಾ ಇದ್ದಾರೆ ಅಂತಂದ್ರೆ ಇಡೀ ಡಿ ಸಿ ಆಫೀಸು ಜಾಗೃತವಾಗ್ತಾ ಇದೆ. ಯಾವ ಸಂದರ್ಭದಲ್ಲಿ ಏನ್ ಇದ್ ಮಾಡ್ತಾರಪ್ಪ, ಏನ್ ಇದ್ ಮಾಡ್ತಾರೆ ಅಂತ. ಜಿ ನಾರಾಯಣ ಸ್ವಾಮಿಗಳ ಮನೋಭಾವ ನಡೆ ನುಡಿ ಯಾವ ತರ ಇತ್ತು ಅಂತಂದ್ರೆ ಯಾವ ಜಿಲ್ಲಾಧಿಕಾರಿಗಳಿಗಿರ್ಬೋದು ಅಥವಾ ಯಾವುದೇ ರಾಜಕಾರಣಿಗಳಿಗೆ ಅಧಿಕಾರದಲ್ಲಿರುವಂತವ್ರಿಗೆ ಯಾವತ್ತೂ ಅವ್ರು ಕೇರ್ ಮಾಡ್ತಾನೆ ಇರ್ಲಿಲ್ಲ. ಆ ತರದ ಮನೋಭಾವ ಇದ್ದಂತ ನರೇಂದ್ರ ಸಿಂಗ್ ಡಿ ಸಿ ಆಗಿರೋಂಥ ಸಂದರ್ಭ ಇರ್ಬೋದು, ಎಸ್ ಪಿ ಕೆ ನಾರಾಯಣ ಇದ್ದಂತ ಸಂದರ್ಭ ಇರ್ಬೋದು, ಮತ್ತೆ ಶರತ್ ಸಕ್ಸೇನಾ ಅಂತ ಡಿ ಎಸ್ ಪಿ ಆಗಿದ್ರು. ಎಸ್ ಪಿ ಪ್ರೆಸ್ ಮೀಟ್ ಕರೆದು ಚುಟ್ಟ ಸೇರ್ತಾ ಇರುವಾಗ ಆಗ I A S I P S ಆಫೀಸರ್ಗಳಿಗೆ ಚುಟ್ಟ ಸೇತುವಂತದ್ದೊಂದು ಮನೋಭಾವ. ಚುಟ್ಟ ಸೇರ್ತಾ ಇರುವಾಗ ಪ್ರೆಸ್ ಮೀಟ್ ಅಲ್ಲಿ ಚುಟ್ಟ ಸೇದಕ್ ಮುಂದಾದಾಗ ಚುಟ್ಟ ಪಕ್ಕಕ್ಕಿಡ್ರಿ ಫಸ್ಟ್ ಅಂತ ಹೇಳದಂತ ದಿಟ್ಟತನ ನಾರಾಯಣ ಸ್ವಾಮಿಗಳು.
ಅವತ್ತು ಶರತ್ ಸಕ್ಸೇನಾ ಒಂದು ಮಾತು ಹೇಳ್ತಾರೆ, I am S P of this Kolar district ಅಂತ ಹೇಳ್ತಾರೆ. I know even a donkey donkey seat, ಇದರಲ್ಲಿ ಕುರ್ಚಿಯಲ್ಲಿ ಒಬ್ಬ ಕತ್ತೆ ಕುತ್ಕೊಂಡ್ರು ಕೂಡ ನಾವು ಎಸ್ ಪಿ ಅಂತಾನೆ ತಿಳ್ಕೊಳ್ಳೋದು, ಮೊದಲು ಚುಟ್ಟಾಪಟ್ಟು ತಿಳ್ರಿ ಅಂತ ಹೇಳ್ತಾರೆ. ಆ ತರದ ದಿಟ್ಟತನ ಇವತ್ತು ಯಾರಾದ್ರೂ ಪತ್ರಕರ್ತರಿಗೆ ಇದೆಯಾ ಅನ್ನೋದನ್ನ ನಮಗ್ ನಾವೇ ಪ್ರಶ್ನೆ ಮಾಡ್ಕೊಳ್ಳೋದು ಕೂಡ. ಅವರೆಲ್ಲ ನಮಗೆ ಮಾರ್ಗದರ್ಶನ. ಆ ಸಂದರ್ಭದಲ್ಲಿ ಇವತ್ತು ನಾವೇನಾದ್ರೂ ಒಂದು ನಾಲ್ಕು ಅಕ್ಷರ ಬರೀತಿದ್ದೀವಿ, ನಾಲ್ಕು ಒಳ್ಳೆ ಹೆಜ್ಜೆ ಇಟ್ಟಿದ್ದೀವಿ ಅಂತಂದ್ರೆ ಅದಕ್ಕೆಲ್ಲ ಮಾರ್ಗದರ್ಶನ ಅಂದ್ರೆ ಜಿ ನಾರಾಯಣ ಸ್ವಾಮಿಗಳು, ಕೃಷ್ಣ ಸ್ವಾಮಿಗಳು, ಪ್ರಹ್ಲಾದ್ ರಾಯರು, ನಮ್ಮ ಅಣ್ಣ ನರಸಿಂಹಮೂರ್ತಿಗಳು, ಪ್ರಭಾಕರು ಎಲ್ಲ ಕೂಡ ಮಾರ್ಗದರ್ಶನ. ನನಗೆ ಇವತ್ತು ಜ್ಞಾಪಕ ಇದೆ, ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕು ನಾಲ್ಕರ ಇದು ಎಂಬತ್ ಮೂರರಲ್ಲಿ ನಾನು ಈ ಫೀಲ್ಡ್ ಬಂದಂತ ಸಂದರ್ಭದಲ್ಲಿ ಎಂಬತ್ನಾಲ್ಕರಲ್ಲಿ ಒಂದು ದಿವಸ ಮಧ್ಯಾಹ್ನ ಎರಡೂವರೆ ಗಂಟೆಯಲ್ಲಿ ಬೈರೇಗೌಡರು ಬೆಂಗಳೂರಿಂದ ಕೋಲಾರಕ್ಕೆ ಬಂದರು. ಸಚಿವರಾಗಿದ್ದರು ಅವರು. ಕೋಲಾರಕ್ಕೆ ಬಂದರು, ಸಚಿವರಲ್ಲ ಅವಾಗ ಇದಾಗಿದ್ರು, ಮೀನುಗಾರಿಕೆ ಮೀನುಗಾರಿಕೆ ಬಂದರು. ಇದು ಅಂಬಾಸಿಡರ್ ಕಾರಲ್ಲಿ ಬಂದಾಗ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಮುಂದೆ ಹೋಗ್ತಾ ಇರೋಂಥ ಸೈಕಲ್ ಅಲ್ಲಿ ಹೋಗ್ತಾ ಇದ್ದಾಗ ಮಿನಿಸ್ಟರ್ ಕಾರ್ ಹೋಯ್ತು ಅಂದ್ಬಿಟ್ಟು ನಾನು ಅನ್ನ ಫಾಲೋ ಮಾಡ್ಕೊಂಡು ಹೋದೆ. ಟಿ ವಿ ನಮ್ಮ ಅಣ್ಣ ಅವರು ಇರಲಿಲ್ಲ. ಹೋದಾಗ ಜಿ ನಾರಾಯಣ ಸ್ವಾಮಿಗಳು ಕೂಡ ಅಲ್ಲಿ ಬಂದ್ರು. ಬೈರೇಗೌಡರು ಒಳಗಡೆಯಿಂದ ಬಂದು ರಿಫ್ರೆಶ್ ಆಗ್ಬಿಟ್ಟು ಬಂದು ನಾನು ನಾರಾಯಣ ಸ್ವಾಮಿಗಳು ಇಬ್ಬರೇ ಇದ್ವಿ. ಕೇಳಿದ್ರು, ಯಾರು ಯಾರು ಹುಡುಗ ಯಾರು ಅಂತ. ನಾನು ನಾನು ಹುಡುಗ ಬಚ್ಚ ಯಾರು ಅಂತ, ನಮ್ಮ ಮೂರ್ತಿ ತಮ್ಮ ಇವನು, ಪರವಾಗಿಲ್ಲ ಇರೋದ್ರಲ್ಲಿ ಇರೋದನ್ನ ಇದ್ದಂಗೆ ಇದ್ದಂಗೆ ಬರೀತಾನೆ ಇವನು ಅಂತ ಹೇಳಿದ್ರು. ಅಲ್ಲಿಂದ ಹಿಡಿದು ಅವರ ಕೊನೆಯ ಆ, ಕ್ಷಣದವರೆಗೂ ಕೂಡ ನಮ್ಮನ್ನ ತಿಟ್ಟಿ ತೀರ್ದಂತವರಲ್ಲಿ ನಾರಾಯಣ ಸ್ವಾಮಿಗಳು. ಯಾವ್ದಾದ್ರು ಒಂದು.